ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಸುದ್ದಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಎಷ್ಟೇ ದುಡಿತಾ ಇದ್ರೂ, ಎಷ್ಟೇ ಹಣ ಬಂದ್ರೂ ನಿಮ್ಮ ಹತ್ರ ನಿಲ್ತಾ ಇಲ್ಲ, ಬರೋ ಹಣ ಎಲ್ಲ ಖರ್ಚಾಗ್ತಾ ಇದೆ, ಇದಕ್ಕೆ ಪರಿಹಾರ ಏನು, ನಾವು ದುಡಿಯೋ ದುಡ್ಡು ನಮ್ಮ ಹತ್ರ ನಿಲ್ಲಬೇಕು ಅನ್ನೋದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ತುಂಬ ಜನದ ಹತ್ರ ಇರೋದು ಒಂದು ಪ್ರಾಬ್ಲಮ್ ಏನಂತಂದರೆ, ನಾವು ಕಷ್ಟಪಟ್ಟು ದುಡಿಮೆ ಮಾಡ್ತಾ ಇರ್ತೀವಿ, ದುಡಿತಾ ಇರ್ತೀವಿ, ಆದರೆ ದುಡ್ಡು ನಮ್ಮ ಹತ್ರ ನಿಲ್ಲೋದೇ ಇಲ್ಲ, ಬಂದಿದ್ದ ದುಡ್ಡು ಹಾಗೆ ಹೋಗ್ತಾ ಇರ್ತದೆ, ದುಡ್ಡು ನಿಲ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ನೀವು ಮಾತಾಡ್ತಾ ಇರ್ತೀರಾ, ಅನ್ಕೋತಾ ಇರ್ತೀರಾ. ಅದಕ್ಕೇ ಒಂದು ಪರಿಹಾರ ಇದೆ. ನಿಮ್ಮ ಹತ್ರ ದುಡ್ಡು ನಿಂತ್ಕೊಬೇಕು, ನೀವು ಶ್ರೀಮಂತರಾಗಬೇಕು, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಬೇಕು ಅನ್ನೋದಕ್ಕೆ ಈಗ ನೀವು ಚಿಕ್ಕ ಚಿಕ್ಕ ಕೆಲವು ಸಲಹೆಗಳಿದ್ದಾವೆ. ಆ ಸಲಹೆಗಳನ್ನ ಪಾಲನೆ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತೆ. ವೀಕ್ಷಕರೇ, ವಾಸ್ತು ಪ್ರಕಾರ ನಿಮ್ಮ ಜೋಬಿನಲ್ಲಿ ಅಥವಾ ಪರ್ಸ್ನಲ್ಲಿ ಕೆಲವು ವಸ್ತುಗಳನ್ನು ಇಟ್ಟುಕೊಳ್ಳೋದ್ರಿಂದ ಸಂಪತ್ತು ಆಕರ್ಷಿಸುತ್ತದೆ. ವಸ್ತುಗಳು ಲಕ್ಷ್ಮೀದೇವಿಗೆ ಅತ್ಯುತ್ತಮ ಪ್ರಿಯವಾದ ವಸ್ತುಗಳು. ಈ ವಸ್ತುಗಳನ್ನು ನೀವು ಜೋಬಿನಲ್ಲಿ ಅಥವಾ ಪರ್ಸಿನಲ್ಲಿ ಇಟ್ಟುಕೊಂಡ್ರೆ ನಿಮಗೆ ಲಕ್ಷ್ಮೀದೇವಿ ಆಕರ್ಷಣೆಯಾಗುತ್ತಾಳೆ ವೀಕ್ಷಕರೇ. ಅದು ಏನಂತ ಈಗ ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹಳದಿ ಬಟ್ಟೆಯಲ್ಲಿ ಕರ್ಪೂರದ ಸಣ್ಣ ತುಂಡನ್ನು ಕಟ್ಟಿ ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ಳೋದ್ರಿಂದ ಆರ್ಥಿಕ ಲಾಭ ಸಿಗುತ್ತದೆ. ಈ ಕರ್ಪೂರದ ಸುವಾಸನೆಯು ಲಕ್ಷ್ಮೀದೇವಿಯನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಪ್ರತಿ ಶುಕ್ರವಾರ ಈ ತುಂಡನ್ನು ಬದಲಾಯಿಸ್ತಾ ಇರಬೇಕು. ಏನಕ್ಕೆ ಅಂತಂದರೆ ನೋಡಿ, ಕರ್ಪೂರ ಕರಗೋಗುತ್ತೆ ಮತ್ತು ಪ್ರತಿ ಶುಕ್ರವಾರ ನೀವು ಅದನ್ನು ಶುಚಿಯಾಗಿ ಒಂದು ಹಳದಿ ಬಟ್ಟೆಯಲ್ಲಿ ಸುತ್ತಿ ಜೋಪಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಕೋಬೇಕು. ಅದು ಆಗಲಿಲ್ಲ ಅಂದರೆ ವೀಕ್ಷಕರೇ, ಮತ್ತೊಂದು ಏನಂದರೆ ಈ ಲಕ್ಷ್ಮೀ ಯಂತ್ರ ಬರುತ್ತೆ ಸಣ್ಣದಾಗಿ, ಅದನ್ನು ನಿಮ್ಮ ಜೋಬಿನಲ್ಲಿ ಸಣ್ಣ ಲಕ್ಷ್ಮೀ ಯಂತ್ರವನ್ನು ಇಟ್ಕೊಳ್ಳೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಈ ಯಂತ್ರವನ್ನು ಶುಕ್ರವಾರದಂದು ಪೂಜಿಸಿ ಸ್ವಚ್ಛವಾದ ಬಟ್ಟೆಯಲ್ಲಿ ಸುತ್ತಿ ಜೇಬಿನಲ್ಲಿ ಇಟ್ಕೋಬೇಕು. ನೋಡಿ ಸ್ನೇಹಿತರೆ, ಕರ್ಪೂರದಾದರೂ ಇಟ್ಕೋಬೋದು, ಇಲ್ಲ ಲಕ್ಷ್ಮೀ ಯಂತ್ರವಾದರೂ ಇಟ್ಕೋಬೋದು. ಇದೆರಡೂ ಆಗಲಿಲ್ಲ ಅಂತಂದರೆ ಮತ್ತೊಂದು ಪರಿಹಾರ ಏನಂದರೆ, ನಿಮ್ಮ ಜೇಬಿನಲ್ಲಿ ಸಣ್ಣ ಕೇಸರಿ ಪ್ಯಾಕೆಟ್ ಇಟ್ಕೊಳ್ಳೋದ್ರಿಂದ ಕೂಡ ಸಂಪತ್ತು ಆಕರ್ಷಿಸುತ್ತದೆ. ಕೇಸರಿ ಲಕ್ಷ್ಮೀದೇವಿಗೆ ಪ್ರಿಯವಾದದ್ದು ಎಂದು ಪರಿಗಣಿಸಲಾಗಿದೆ. ಇದನ್ನು ಪ್ರತಿ ಶುಕ್ರವಾರದಂದು ಬದಲಾಯಿಸ್ತಾ ಬರಬೇಕು ನೀವು. ಅಂದರೆ ಈ ಶುಕ್ರವಾರ ಇಟ್ಕೊಂಡಿದ್ದು ಬರೋ ಶುಕ್ರವಾರ ಬೇರೆದನ್ನು ಇಟ್ಕೋಬೇಕಾಗುತ್ತೆ ವೀಕ್ಷಕರೇ. ಇನ್ನೊಂದು ವಿಷಯ ಏನಿದೆ ಅಂದರೆ, ಇದು ಆಗಲಿಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಚಿಕ್ಕದೊಂದು ಬೆಳ್ಳಿ ನಾಣ್ಯ ಇಟ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೋಬಿನಲ್ಲಿ ಸಣ್ಣ ಬೆಳ್ಳಿ ನಾಣ್ಯವನ್ನು ಇಟ್ಕೊಳ್ಳೋದ್ರಿಂದ ಹಣದ ನಿರಂತರ ಹರಿವು ಖಚಿತ. ಈ ನಾಣ್ಯವನ್ನು ಶುಕ್ರವಾರದಂದು ಲಕ್ಷ್ಮೀದೇವಿಯ ಪಾದದಲ್ಲಿಟ್ಟು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಪೂಜೆ ಮಾಡಿ ನಂತರ ಜೋಬಿನಲ್ಲಿಡಬೇಕು. ಮತ್ತು ಇದ್ರ ಜೊತೆಗೆ ಇದು ಮಾಡಿದ್ರೂ ಪರವಾಗಿಲ್ಲ. ಇದ್ರ ಜೊತೆಗೆ ಮತ್ತೊಂದೇನೆಂದರೆ ಕೊನೆಯದಾಗಿ ಗೋಮತಿ ಚಕ್ರ. ನೋಡಿ ವೀಕ್ಷಕರೇ, ಗೋಮತಿ ಚಕ್ರವನ್ನು ಕೂಡ ಇದು ಸಮುದ್ರದಲ್ಲಿ ಕಂಡುಬರುವ ಪವಿತ್ರ ಕಲ್ಲು. ಅದನ್ನು ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ಳೋದ್ರಿಂದ ಆರ್ಥಿಕ ಲಾಭ ಸಿಗುವುದರ ಜೊತೆಗೆ ದುಷ್ಟಶಕ್ತಿಗಳಿಂದ ಕೂಡ ನಿಮಗೆ ರಕ್ಷಣೆ ಸಿಗುತ್ತದೆ. ಅದನ್ನು ಸ್ವಚ್ಛವಾದ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಹೇಳಿದ್ದ ಈ ಪರಿಹಾರಗಳಲ್ಲಿ ನಿಮ್ಗೆ ಯಾವುದಾದ್ರೂ ಒಂದನ್ನಾದರೂ ಪ್ರಯತ್ನ ಪಟ್ಟರೆ ನಿಮಗೆ ಲಕ್ಷ್ಮೀದೇವಿ ಆಕರ್ಷಣೆ ಆಗ್ತಾಳೆ. ನಿಮ್ಮ ಹತ್ರ ಯಾವಾಗಲೂ ಸಂಪತ್ತು ಹರಿದು ಬರ್ತಾನೆ ಇರ್ತೈತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಲಕ್ಷ್ಮೀದೇವಿಯ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.